ಅಪ್ಪುಗೆ Jealous ಸ್ಟಾರ್ಟ್ ಆಗೈತೆ
ಹ್ಞೂ, ಇದೆಲ್ಲ ಮಾಡಿಸ್ತಾರಲ್ಲ.
ಅಲ್ವಾ? ಪಪ್ಪು ಬಾಯ್, ಅಣ್ಣ ಬಾಯ್.
ಈ ಕಡೆ ಬಂದ್ಬಿಡಿ ಮ್ಯಾಮ್. ಯಾರು ಶೇಕ್ ಮಾಡ್ತಿದ್ದಾರೆ?
ಆಯ್ತು, ಆಗೋಯ್ತು ಕಂದ. ಇದು ಪರ್ಫೆಕ್ಟಾಗಿ ಬಂದಿದೆ.
ಹಾಂ,
ಒಂದೇ ಥರ ಎಣ್ಣೆನ ಏನೋ ದಿ ಒಂದೇ ಥರ ಎಲೆನ ದಿನ ಒಂದೊಂದು ಎಲೆ ಹಾಕ್ಬೇಕಾ?
ಮಾಮೂಲಿ ದಿನ ಒಂದೊಂದು ಥರ.
ಹಾಂ, ಎರಡು ಮೇರಿ ಮ್ಯಾಮೇನಾ?
ಹ್ಞೂ
ಮತ್ತೆ ಏನ್ ಕದು ಸಿರಿ ಪಾಪ್ ಮು ಈಗ ಗೊಣ್ಣೆ ಹೊಡ್ಸೋಳಂತೆ.
ಒಬ್ರು ಪೂಜೆ ಮ್ಯಾಮ್ ಅಂತ ಇದು.
ಅವತ್ತು ಹೋದವಳು ಮಗ ಆಯ್ತು ಅಂದ ತಕ್ಷಣ ಹೋದವಳು ಈಗ ಬಂದ.
ಊರಿಗೆ ಊರಿಗೆ ಬಂದಿರ್ಲಿಲ್ಲ.
Hello, welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಪಾಪುದು ಮೆಮೊರಿಬಲ್ ಆಗಿರಲಿ ಅಂತ ಹೇಳಿ ನಾನಿವತ್ತು ಅವನಿಗೆ ಕ್ಯಾಸ್ಟಿಂಗ್ ಮಾಡ್ಸೋಣ ಅಂತ ಹೇಳಿ ಪರಿಮಳ ಮೆಮೊರೀಸ್ ಅನ್ನೋ ಪೇಜ್ ಅವ್ರನ್ನ ಕರೆಸಿದ್ದೀನಿ. ಸೊ ಅವರು ಮನೆಗೆ ಬಂದು ಮಾಡ್ಕೊಡ್ತಾರೆ, ಯಾಕಂದರೆ ಅವನಿನ್ನೂ ಚಿಕ್ಕವನಿರೋದ್ರಿಂದ ಆಚೆ ಹೋಗಿ ಕರ್ಕೊಂಡೋಗಿ ಮಾಡ್ಸೋಕ್ಕಾಗಲ್ಲ. ಯಾವ ಥರ ಕಾನ್ಸೆಪ್ಟ್ ಮಾಡಿಸ್ತಾ ಇದ್ದೀವಿ ನಾವು ಅಂತಂದರೆ, ಸೊ ಒನ್ ಮಂತ್ ಒನ್ ಮಂತಿಂದ ಟ್ವೆಲ್ ಮಂತ್ ತನಕ, so one by one one by one hands to smaller to bigger ಯಾವ ಥರ ಇರುತ್ತೆ ಅಂತ ನೋಡಿ ಕ್ಲಾಕ್ ಟೈಪಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗ ಅವರು ಬಂದಿದ್ದಾರೆ. ಇವಾಗ ಒಂದು ಹ್ಯಾಂಡು ಪ್ರಿಂಟ್ನ ಕೊಡೋಕ್ಕೆ ಕರ್ಕೊಂಡೋಗ್ಬೇಕು. ನಮ್ಮ ಪಪ್ಪು ಅವರು ರೆಡಿಯಾಗಿದ್ದಾರೆ ಹೋಗೋಕ್ಕೆ. ಅಲ್ಲಕಂದ ಪಪ್ಪು ಹೋಗೋಣ? ಬಟ್ ಅವನು ಮಲಗಿದ್ದ, ಎಚ್ಚರ ಆಗ್ಬಿಟ್ಟಿದ್ದಾನೆ ಪಪ್ಪು. ಅಲ್ಲ ಮಗ್ನೆ, ಹೋಗೋಣ? ಹಾಂ ಬಾ ಪಪ್ಪು. ಏ ಪಪ್ಪು, ಫೋನ್ ನೋಡ್ತಾ ಇದ್ದೀರಾ? ಅಪ್ಪು ನಿಂಗೂ ಬೇಕಾ? ಅಪ್ಪುಗೆ Jealous ಸ್ಟಾರ್ಟ್ ಆಗೈತೆ
ಹ್ಞೂ, ಇದೆಲ್ಲ ಮಾಡಿಸ್ತಾರಲ್ಲ ಮಾಡಿಸ್ತಾರೆ.
ಅಲ್ವಾ? ಅಪ್ಪು ಅಪ್ಪು ಜಲಸಿ ಸ್ಟಾರ್ಟ್ ಆಗೈತಲ್ವಾ?
ನನಗೆ ಕ್ರಿಕೆಟ್ ಸಾಕು ಅಲ್ವಪ್ಪು? ನನಗೆ ಕ್ರಿಕೆಟ್ ಕ್ರಿಕೆಟ್ ಸಾಕು.
ಏನಂತ? ಹಾಯ್, ಇದು ಪೇಜೆ ಪರಿಮಳ ಅಂದರೆ ನಿಮ್ಮದು ನೇಮೇನಾ?
ಅಳಿಸ್ಕೊಬಿಡ್ತಾನೆ. ಹಾಂ ಹಾಂ, ಹಲೋ.
ಹಾಯ್. ಅದು ಪಾಪುಗೆ ಕೆಮಿಕಲ್ದು ಇದೇನೋ ಪ್ರಾಬ್ಲಮ್ ಆಗಲ್ವಾ?
ಇಲ್ಲ ಮ್ಯಾಮ್, ಮೆಡಿಕಲಿಂದಲೇ ತರೋದು.
ಹೌದಾ? ಪಪ್ಪು ಅವರು ಎದ್ದಿದ್ದಾರೆ.
ಅಳಿಸ್ಕೊಬಿಡ್ತಾನೆ. ಇಲ್ಲ ಇಲ್ಲ,
ಏನಂಟೆ
ಅಳಿಸ್ಕೊಬಿಟ್ಟಾನ ಅದನ್ನ ಅಂದೆ. ಹಾಂ, ಇಲ್ಲ,
ಅದು ಆಯಿಲ್ದು ಏನಾಗಲ್ಲ, ಫಿಂಗ್ ಇಟ್ಕೊಂಡವಳಲ್ಲ ಅವಳು. ಏನು ಸ್ಮೆಲ್ಲು ಅಪ್ಪು? ಚಿಂಗಮ್ ಸ್ಮೆಲ್ ಬತ್ತೈತಾ? ತಿಂತೀಯಾ? ಹಾಂ ತಿಂತೀಯಾ? ಸದ್ಯ ಚಾಕ್ಲೇಟ್ ಸ್ಮೆಲ್ ಅನ್ಲಿಲ್ವಲ್ಲ ಅಪ್ಪು.
ಚಾಕ್ಲೇಟ್ ಅಂದಿದ್ರೆ ತಿಂದ್ಬಿಡ್ದು.
ಆಂಟಿ ಮುದ್ದೆ ಮಾಡಿ ಟ್ರೈ ಮಾಡಿ ಇಸ್ಕೊಂಡು ಹೋಗೋದನ್ನ.
ಹೇಳಿ.
ಇಷ್ಟು ಸೆಕೆಂಡ್ ಅಂತ ಇರುತ್ತಾ ಇಲ್ಲ?
ಹಾಂ, ಫಸ್ಟ್ ಅಟೆಂಪ್ಟು ವಾಟರ್ ಮೇಲೆ ಡಿಪೆಂಡ್ ಆಗುತ್ತೆ.
ಮೇ
ಹತ್ರ ಬನ್ನಿ ಮ್ಯಾಮ್.
ಏ
ಇಲ್ಲಿ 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 ಪಪ್ಪೋ ಪಪ್ಪೋ ಇಲ್ಲಿ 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 ಇಲ್ಲಿ.
ಕುಟು ಪಪ್ಪು ಪಪ್ಪುಮಾ ಹೇ
ಟೈಮ್ ಆಯ್ತು, ಬಾಯ್.
ಬಾಯ್ ಪಪ್ಪು, ಬಾಯ್ ಅಣ್ಣ, ಬಾಯ್
ಈ ಕಡೆ ಬಂದ್ಬಿಡಿ ನೀವು. ಯಾರು ಅವ್ರನ್ನ
ಸಂಜು. ಪಪ್ಪುಮಾ, ಅಣ್ಣ ಎಲ್ಲಿ ಪಪ್ಪು? ಹಾಂ ಆಯ್ತು ಆಯ್ತು ಆಯಿತು, ಆಗೋಯ್ತು ಕಂದ.
ಶೇಕ್ ಮಾಡ್ತಿದ್ದಾರೆ
ಶೇರ್ ಮಾಡಬಾರ್ದು ಪಪ್ಪು.
ಚಿನ್ನಮ್ಮ. ಓಯ್,
ಏ ಪಪ್ಪುಮಾ, ಅದು ಎಷ್ಟು ಸೆಕೆಂಡು?
ಅಂದರೆ ಇದು I think bore water ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಲೇಟ್.
ಹಾಂ, ಯಾವ್ದು ಕರೆಕ್ಟಾಗಿ ಬಂದಿದೆ ಮೂರಲ್ಲಿ?
ಎರಡು ಓಪನ್ ಮಾಡಿದೆ, ಫಸ್ಟ್ ಒನ್ ಅದು.
ಹಾಂ, ಇದು ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ?
ಹಾಂ,
Wow, <laughs> nice. ಅವ್ನು ಸೇಮ್ ಅವ್ನು ಹಿಡ್ಕೊಳ್ಳೋದು ಎಲ್ಲ ಹೆಂಗೆ ಕ್ಯಾಪ್ಚರ್ ಆಗೈತಲ್ವಾ?
ಇದನ್ನು ರಿಮೈಂಡ್. ಹಾಂ ಹೌದು.
ಅದು ಅದು ಬಂದಿಲ್ಲ ಅನಿಸುತ್ತೆ ಬೇರೆದು. ಇಂದ್ರಮ್ಮ ಏನು ಮಾಡ್ತಿದ್ಯಾ?
ಈಗ ಎಲೆ ಕೈ ಹಾಕ್ತಾರೆ,
ಏನು ಕದ್ನ ಮಾಡೋದು?
ಹೊಟ್ಟೆ ದಪ್ಪ ಆಯ್ತದೆ ಅಂತ, ಸಣ್ಣ ಅಲ್ಲಿ ಅಂತ.
ಹಾಂ, ಆವಾಗಲೇ ನಮ್ಮ ಮಮ್ಮಿ ಎಕ್ಸಾಂಪಲ್ ಯಾರ್ದೋ ಕೊಡ್ತು, ಆದರೆ ಹೇಳೋದಿಲ್ಲ ನಾನು.
ಅಪ್ಪಗೂ ಹಿಂಗೆ ಮಾಡಿದ್ದು, ಸುಮ್ಮನಿರಪ್ಪು.
ಅಪ್ಪು ನಿಂಗೂ ಹಿಂಗೆ ಮಾಡಿತ್ತು. ಪಾಪುದು ಹೊಟ್ಟೆ ಮೇಲೆ ಎಲೆನ ಕಾಯಿ ಸಾಕಿದ್ರೆ ಹೊಟ್ಟೆ ಸಣ್ಣ ಇರ್ತದ, ದಪ್ಪ ಆಗಲ್ವಾ?
ಹಾಂ ಹಾಂ,
ಅದಕ್ಕೆ ಸುಡ್ಬೇಕಾ?
ಹಿಂಗೆ ಉಗ್ರಲ್ಲಿ ಜಿಂಪ್ಬಿಟ್ಟು ಕ ಎರಡು ಸ ಇದರಲ್ಲಿ ಮಾಡಬೇಕು.
ಎಲ್ಲ ಹೆಂಗೆ ಮಾಡ್ತಾಯಿದ್ಯಾ ಉಗ್ರಲ್ಲಿ? ಈ ಕಡೆ ತೋರಿಸು, ಫ್ರಂಟ್ ತೋರಿಸು ಗೊತ್ತಾ? ಹಾಂ, ಹಂಗೆ ಮಾಡಿಬಿಟ್ಟು ಅದನ್ನು ಏನು ಮಾಡ್ತೀಯಾ?
ಒಂಚೂರು ಇದರಲ್ಲಿ ಸೊಡ್ಡಲ್ಲಿ ಇದು ಮಾಡಬೇಕು, ಹಿಂಗೆ ಕಾಯಿಸ್ಬೇಕು ಹಿಂಗೆ ಆರತ್ಲೆ ಹಾಕ್ಬೇಕು.
ಎಣ್ಣೆನೂ ಹಾಕಿದ್ಯಾ ಅದಕ್ಕೆ?
ಹ್ಞೂ, ಕೈ ಎಣ್ಣೆ ಹಾಕಿ.
ಒಂದೇ ಒಂದೇ ಥರ ಎಣ್ಣೆನಾ ಏನು? ದಿ ಒಂದೇ ಥರ ಎಲೆನ ದಿನ ಒಂದೊಂದು ಎಲೆ ಹಾಕ್ಬೇಕಾ?
ಮಾಮೂಲಿ ದಿನ ಒಂದೊಂದು ಥರ ಎಲೆ ಎಲೆ ಅಳ್ಳೆಲೆ, ಎಕ್ದೆಲೆ, ಉಲ್ಚಿನಿ ಎಲೆ, ಉಲ್ಚಿ ಉಲ್ಚಿ ಎಲೆ ಅವೆಲ್ಲ ಹಾಕ್ಬೇಕು.
ಮುಚ್ಕೊಂಡ.
ಹಿಡ್ಕೋಪ್ಪ ಹಂಗೆ.
ಹಿಡ್ಕೋ ಅಪ್ಪು.
ಇದು ಒಂದೇ ಎಲೆನ ಎಷ್ಟೆಲೆ ಹಾಕ್ಬೇಕು?
ನೋಡು.
ಅವ್ರ ಸೈಜ್ ಮೇಲಾ?
ಹ್ಞೂ.
ಅಪ್ಪು, ಇದೆಲ್ಲ ನಿಂಗೂ ಮಾಡಿದ್ವಿ ಗೊತ್ತಾ?
ಹ್ಞೂ ಹ್ಞೂ
ನಿಂಗೆ ಹೆಂಗೆ ಗೊತ್ತು?
ನೀವು ಹೇಳಿದ್ರಲ್ಲ ಈಗ ನಿಂಗೆ ನಿಂಗೆ ಮಾಡಿದ್ದು ಅಂತ.
ಏನಂತ? ಅದಕ್ಕೆ ಗೊತ್ತಾ? Hello, good morning. So ಬೆಳಗ್ಗೆ ಬೇಗನೆ ಎದ್ದು ನಮ್ಮ ರೂಮಲ್ಲೇ ಬಿಸಿಲು ಬರೋದ್ರಿಂದ ನಾನು ಮತ್ತು ಪಾಪು ಬಿಸಿಲು ಇದು ಮಾಡ್ತಾಯಿದ್ವಿ. ಪಪ್ಪು, ಪಪ್ಪುಮಾ, ಏ ಪಪ್ಪು, ಓನು. ಸೊ ಡೈರೆಕ್ಟ್ ಇಲ್ಲೇ ಬೀಳೋದ್ರಿಂದ ನಾವೇನು ಆಚೆ ಹೋಗೋದು ಮತ್ತು ಮೇಲೆ ಹೋಗೋದು ನೆಸಸರಿ ಇಲ್ಲ, ಹಾಗಾಗಿ ಇಲ್ಲೇ. ನಮ್ಮ ಮನೇಲಿ ಮೆಂತ್ಯ ಮುದ್ದೆ ಮಾಡೋಕ್ಕೆ ಹಸಿಟ್ಟನ್ನ ಬೀಸ್ಕೊಬಂದಿಟ್ಟಿದ್ದಾರೆ. ಮಮ್ಮಿ, ಏನೇನು ಹಾಕಿರೋದು?
ಅದೇ ಇದು ಹಾಕಿದೆಲ್ಲ
ಅಕ್ಕಿ, ರಾಗಿ, ಗೋಧಿ ಮತ್ತು ಮೆಂತ್ಯ ಮತ್ತು ಇನ್ನೊಂದೇನು ಹೆಸ್ರು?
ಗೋಧಿ, ಮೆಂತ್ಯ, ರಾಗಿ,
ಹಾಂ, ಅದೇನು ಕಾಳು? ಉದ್ದು ಕಾಳು, ಉದ್ದಿನ ಕಾಳು ಮತ್ತು ಗೋಡಂಬಿ, ಬಾದಾಮಿ.
ಹೆಸರು ಕಾಳು,
ಗಮ್ಮಂತ ಇದೆ ಸ್ಮೆಲ್ಲು, ಚೆನ್ನಾಗದೆ. ಒಳ್ಳೆ ನಾವು ಪಾಪಕ್ಕೆ ಸರಿ ಮಾಡ್ತೀವಲ್ಲ, ಸ್ಮೆಲ್ ಹಂಗೆ ಬತ್ತೈತೆ. ಮಮ್ಮಿ, ಇದನ್ನ ಜಾಸ್ತಿ ಕೊಡ್ತಾರಲ್ವ ಬಾಣ್ತಿಗೆ, ತಿಂದರೆ ಫುಲ್ಲು ಸ್ಟ್ರಾಂಗ್ ಆಗಿರ್ತಾರಂತೆ. ಇದೇನು?
ಅಕ್ಕಿ ಸಿಟ್ಟದು.
ಯಾಕೆ
ಮಾಮೂಲಿ ರೊಟ್ಟಿಗೆ ಎತ್ಕೆ ಎತ್ಕೆ ಬೇಕಲ್ಲ.
ಇದು ಯಾವಾಗ ಮಾಡ್ತೀಯಾ? ಚೂ ತಿನ್ಕೊ. ಚೆನ್ನಾಯ್ತಾ?
ಹಸಿಟ್ಟು ಧರ್ಮದ ಹಾಂ
ಸ್ವಲ್ಪ ಕಹಿ ಐತೆ. ಮೆಂತಿ ಜಾಸ್ತಿ ಹಾಕಿದ್ದೀರಾ?
Sleeps with her mother in the bedroom.
ಈ ಆ್ಯಂಗಲಲ್ಲೂ ಓದ್ಕೋತಾರ ಅಪ್ಪು ಮಲ್ಕೊಂಡು.
Hmm?
ಹಾಂ, ಸಮಾಧಾನ ಸಮಾಧಾನ ಸಮಾಧಾನ.
An elephant trumpeted.
ನನ್ನ ಬಿಟ್ಟು ಇವರು ಎಲ್ಗೋಗಿದ್ರಿ? ಮನೆ ದೇವ್ರಿಗೆ ಹೋಗಿ ಬಂದರು. ಹಾಂ, ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ ಬಂದರು, ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗಿ ಬಂದರು. ಎಂಜಾಯ್ ಮಾಡ್ದ ಅಪ್ಪು?
ಹ್ಞೂ,
ಹೆಂಗಿತ್ತು?
ಚೆನ್ನಾಗಿತ್ತು.
ನಾನು ನನ್ನ ಮಗ ಇಬ್ಬರೂ ಇಲ್ಲ. ಪಪ್ಪು
Sanjana likes to read
ಇಲ್ಲ ನೋಡ್ಬೇಕು.
ಅಪ್ಪು ಅವ್ರಿಗೆ ಟೆಸ್ಟು ಸ್ಟಾರ್ಟ್ ಆಗಿದೆ, ಯೂನಿಟ್ ಟೆಸ್ಟು. ಏನಪ್ಪು?
in last four exam.
Fourth test. ಇವತ್ತು ಯಾವುದು?
English one.
ಹೆಂಗಿತ್ತು ಕನ್ನಡ ಮತ್ತು ಇದು ಸೋಷಿಯಲ್ ಎಲ್ಲ ಹೆಂಗೆ ಮಾಡಿದೆ?
ಚೆನ್ನಾಗಿ ಮಾಡಿದೆ. ಇದು ಇದು ಸೋಷಿಯಲ್ ಇಂಗ್ಲೀಷ್ ಟೂನು ಇತ್ತು.
ಇಂಗ್ಲೀಷ್ ಟೂ ಆಯಿತು, ಇವಾಗ ಇಂಗ್ಲೀಷ್ ಒನ್ನಾ?
ಹ್ಞೂ,
ಎರಡು ಮೇರಿ ಮ್ಯಾಮೇನಾ?
ಮತ್ತೆ ವಾವ್, ನನ್ನ ಹೆಸರವ್ರೇನಾ?
ಒಬ್ರು ಪೂಜಾ ಮ್ಯಾಮ್ ಅಂತ ಇದು.
ಅದಕ್ಕೆ ಇವತ್ತು ಕೇಳ್ತೀನಿ, ಅದು ಹೆಂಗೆ ಓದಿದ್ಯಾ?
ಅದಕ್ಕೆ ಅದಕ್ಕೆ ಬೇಗ ಬಂದಿದ್ಕೆ.
ಹಾಂ, ಅವನು ಇರು. ಆ್ಯಕ್ಚುಲಿ ಅವ್ನು ಏನಕ್ಕೆ ಬೇಗ ಬಂದಿರೋದು, ಇಲ್ಲಿ ಕುತ್ಕೊಂಡು ಓದ್ಕೊಂಡು ತಿರ್ಗಾ ಟ್ಯೂಷನ್ಗೆ ಹೋಗ್ಬಿಟ್ಟು ಮತ್ತೆ ಬಂದು ಏನು ಕೆಲಸ ಮಾಡ್ತಾನೆ ಅಂತ ನನಗೆ ಗೊತ್ತು. ಏನು ಹೇಳಪ್ಪು?
ಏನು?
ಬಿಗ್ ಬಾಸ್ ನೋಡೋಕ್ಕೆ ಗೈಸ್ ಅವನು ಗಿಲ್ ಬಿಗ್ ಬಾಸ್ ನೋಡಬೇಕು, ಗಿಲ್ಲಿ ಅವ್ರನ್ನ ನೋಡಬೇಕು, ಹೇಗೆ ಗೇಮ್ ಆಡ್ತಾರೆ ಏನು ಅನ್ನೋದನ್ನೆಲ್ಲ ನೋಡಬೇಕು ಅವನು.
ಅದು ನೋಡೋದೇ ಇಲ್ಲ ಬಿಡಿ ಇವತ್ತು.
ಅದಕ್ಕೋಸ್ಕರ ಅಪ್ಪು ಬೇಗ ಇವಾಗ ಓದ್ಕೊಳ್ಳೋದು.
ಪೂಜಮ್ಮ ಈಗ ಕೇಳಿದ್ರೆ ಈಗ ಕೇಳಿದ್ರೆ ಸಂಜೆ ಕೇಳ್ತೀರ?
ಇವಾಗ ಕೇಳಿದ್ರೆ ಸಂಜೆ ಕೇಳ್ತೀನಿ. ಓ ಮತ್ತೆ ಕೇಳ್ತೀನಿ.
ಪೂಜಮ್ಮ ಪ್ಲೀಸ್.
ಪಪ್ಪು ಏನು ಪ್ಲೀಸ್.
ಪೂಜಮ್ಮ ಏನು ಹೇಳ್ದೆ ತಾನೆ ಒಂದೊಂದ್ಸಲ.
ಹಲೋ ಸಿರಿ ಅವರೇ, ಹೇಗಿದ್ದೀರಾ?
ಎಲ್ಲಿ ಬಂದಿದ್ವಿ ಮಗಳೇ? ಚೆನ್ನಾಗಿದ್ದೀನಿ. ಏನು ಸೂಪರ್ ಅನ್ಬಿಡು ಮಗಳೇ, ಸೂಪರ್ ಅನ್ನು, ಸೂಪರ್.
ಹೆಂಗಿದ್ಯಾ ಸಿರಿ? ಪಾಪು ನೋಡ್ದಾ? ಏಯ್
ಏಯ್, ಅವಳೇನು ಮಾತಾಡಲ್ಲ ಅವಳು.
ಏನು ಹುಡುಕ್ತಾ ಇದೆಯಾ ಸಿರಿ?
ವೈಪ್ಸು
ತಗೊಂಡು ಏನು ಮಾಡಿ ಅದನ್ನ?
ಮುಖ ಒರ್ಸ್ಕೋತಾಳೆ
ವೈಪ್ಸಲ್ಲಿ ಏನು ಮಾಡ್ತೀಯ ಸಿರಿ? ಏಯ್ ಹಾಂ, ಏನದು?
ಅಲ್ಲಿ.
ಏನ್ಕದು ಸಿರಿ? ಪಾಪ್ ಮೂ ಈಗ ಗೊಣ್ಣೆ ಹೊಡ್ಸೋಳಂತೆ.
ಹೋ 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 ಹೋ.
ಯಾರು ಹೇಳ್ಕೊಟ್ಟವ್ರು ಸಿರಿ?
ಫೈಲ್ ಕೊಡ್ತೀನಿ ಕೊಡಿಲಿ.
ಹೇ ಸಿರಿ, ಏ ನೀನು ಪಾಪು ನೋಡಕ್ ಬಂದೆ, ಏನಕ್ಕೆ ಬಂದೆ? ನಾನು ಹೊಡೆದ್ಬಿಡ್ತೀನಿ ಇವಾಗ ಸಿರಿ.
ಅವಳು ಮೂಗೊರ್ಸ್ಕೊಡ್ಬೇಡ್ದೆ ಪೂಜಾ.
ಒಳ್ಳೆ ಬುದ್ಧಿ ಹೇಳ್ಕೊಟ್ಟಿದ್ದೆ ಒಬ್ಳು ತ್ರಿವೇಣಿ. ಅಮ್ಮ ಹೇಳ್ಕೊಟ್ಲಾ?
ಹಾ,
ತ್ರಿವೇಣಿ ಹೇಳ್ಕೊಟ್ಲಾ ಮೂಗೊರ್ಸ್ಕೊ ಅಂತ? ಸರ ಬೇಕಾ?
ಏನದು?
ಅತ್ತಿ ಎಲ್ಗಾಕೊಂಡಿಯೇ?
ಏಯ್ ಏಯ್ ಏಯ್, ಕಿವಿಗೆ ಏಯ್ ಒಳಗ್ ತುರಿಕಬಿಟ್ಟಿ ಕೊಡು. ಅಯ್ಯೋ,
ಏನ್ ಕದು ಸಿರಿ ಅತ್ತಿ ಎಲ್ಗಾಕೊಳಕಪ್ಪ? ತ್ರಿವೇಣಿ ಇದೆಲ್ಲ ಎಲ್ಲಿ ನೋಡ್ಕೊಂಡ್ಲು?
ಹ್ಞೂ, ನಾವು ಹಾಕೋದು ನೋಡ್ತೀವಲ್ಲ. ಏನ ಕೊಟ್ಬಿಡಪ್ಪ, ಅಮ್ಮಂಗೆ ಕೊಟ್ಬಿಡು.
ಸಿರಿ ನಂದದು ಕೊಡಪ್ಪ. ಪಾಪಂದು ನಂದು.
ಯಾರ ಮನೆ ಇದು ಮಗಳೇ?
ಯಾರ ಮನೆನಪ್ಪ ಇದು? ಅಪ್ಪು ನಂದು ಕಣೆ, ಅಪ್ಪುದೇ. ಪಾಪ ಅಲ್ಲಿಲ್ಲ, ಇಲ್ಲ ಅವನೇ ಪಾಪ. ಹಲೋ,
ಪಾಪ ಫುಲ್ ಪಾಚಿ.
ಪಾಪ ಮಗ ಐತೆ.
ಏನ್ರಿ ಸಮಾಚಾರ?
ಎಲ್ಲ ಹೇಳ್ಬೇಕು ಈಗ. ಏನ್ ಸಮಾಚಾರ, ಹೆಂಗಿದ್ಯಾ?
ನೀನು ಹೇಳಿದ್ರೆ ನಾ ಕೇಳ್ಬೋದು.
ಏ
ಅವತ್ತು ಹೋದವಳು ಮಗ ಆಯಿತು ಅಂದ ತಕ್ಷಣ ಹೋದವಳು ಈಗ ಬಂದವಳೆ.
ಊರ್ಗೆ ಊರ್ಗೆ ಬಂದಿರ್ಲಿಲ್ಲ.
ಖಾಲಿ ತೊಟ್ಲು ತೂಗ್ಬೇಡ್ದು ಮಗಳೇ.
ಜೋಜೋ ಅಂತ ತೂಗ್ಬಿಡಪ್ಪ.
ಜೋ ಚೋ ಸಿರಿ ಟಾಟಾ.
ಹ್ಮ್, ಸಾಕು ಬಿಡು, ನಾವ್ ಹೋಯ್ತೀವಿ.
ನಡಿಯ ತ್ರಿವೇಣಿ, ಹೋಗೋಣ ನಾವು.
ಇಲ್ಲೇ ಇದೆಯಾ ನೀನು?
ಬಾಯ್ ಬಾಯ್ ಲಕ್ಕ. ಜೋ ಜೋ.
ಹ್ಮ್, ಬಾ ಹೋಗುವ, ಹೋಗುವ ಬಾ.
ಜೋ ಜೋಜೋ ಮಾಡು.
ವಿದ್ಮಯಿ, ಹೋಗುವ ಬಾ. ಬರಲ್ಲ? ಇಲ್ಲೇ ಇದೆಯಾ? ಹ್ಞೂ ಆಯ್ತಿರು, ನಾನು ಹೋಯ್ತೀನಿ.
ಹ್ಞೂ, ನಿನ್ನ ಮಗಳಿರೋಳು.